ಐಸಾಕ್ ನ್ಯೂಟನ್ರವರನ್ನು ಆಧುನಿಕ ವಿಜ್ಞಾನದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಒಂದು ದಿನ ಅವರ ಸ್ನೇಹಿತರೊಬ್ಬರು ನ್ಯೂಟನ್ ತಯಾರಿಸಿದ ಸೌರವ್ಯೂಹದ ಮಾದರಿಯನ್ನು ನೋಡಿದರು. ಆಶ್ಚರ್ಯಚಕಿತರಾಗಿ ಅವರು ಹೀಗೆ ಕೇಳಿದರು.
ಇದನ್ನು ಯಾರು ಮಾಡಿದರು? ಅವರು ಬುದ್ಧಿವಂತರಾಗಿರಬೇಕು.
ಇದು ಮೂಲತಃ ಹಾಗೆಯೇ ಇತ್ತು.
ತನ್ನಷ್ಟಕ್ಕೆ ತಾನೇ? ಅದು ಸಮಂಜಸವಾಗಿದೆಯೇ?
ವಿಶ್ವವು ತನಗೆ ತಾನೇ ನಿರ್ಮಿತವಾಗಿದೆ ಎಂದು ಹೇಳುತ್ತಿರುವಾಗ ಈ ಮಾದರಿಯು ತನಗೆ ತಾನೇ ಮಾಡಲ್ಪಟ್ಟಿದೆ ಎಂದು ಏಕೆ ನಂಬುವುದಿಲ್ಲ? ವಿಶ್ವವು ಸ್ವತಃ ತಾನಾಗಿಯೇ ಮಾಡಲ್ಪಟ್ಟಿಲ್ಲ, ಆದರೆ ದೇವರಿಂದ ಮಾಡಲ್ಪಟ್ಟಿದೆ.
ಈ ಲೋಕದಲ್ಲಿ ಯಾವುದೂ ತನಗೆ ತಾನೇ ಮಾಡಲ್ಪಟ್ಟಿಲ್ಲ. ವಿಶಾಲ ವಿಶ್ವ, ಜನನಿವಾಸದ ಭೂಮಿ, ಈ ಸಮಸ್ತವನ್ನು ಯಾರು ಮಾಡಿದರು? ಇಬ್ರಿಯರಿಗೆ ಅಧ್ಯಾಯ 3 ವಚನ 4. ಪ್ರತಿ ಮನೆಯನ್ನು ಯಾರೋ ಒಬ್ಬನು ಕಟ್ಟಿರುವನು, ಸಮಸ್ತವನ್ನು ಕಟ್ಟಿದಾತನು ದೇವರೇ. ಎಲ್ಲವನ್ನೂ ಮಾಡಿದವರು ದೇವರು. ಇದು ನಿಜವೇ? ದೇವರು ಎಲ್ಲವನ್ನೂ ಮಾಡಿದರು ಎಂಬುದಕ್ಕೆ ಪುರಾವೆಗಳನ್ನು ನೋಡೋಣ. ಭೂಮಿ ಮತ್ತು ಸೂರ್ಯನ ನಡುವಿನ ಅಂತರವು 5%ರಷ್ಟು ಹತ್ತಿರವಾಗಿದ್ದರೆ ಭೂಮಿಯ ಮೇಲಿನ ಎಲ್ಲಾ ನೀರು ಆವಿಯಾಗುತ್ತದೆ ಮತ್ತು ಯಾವುದೇ ಜೀವಿಯು ಬದುಕಲು ಸಾಧ್ಯವಿಲ್ಲ. ಇದು 5% ದೂರವಾಗಿದ್ದರೆ ಭೂಮಿಯ ಮೇಲಿನ ಎಲ್ಲಾ ನೀರು ಮಂಜುಗಟ್ಟುತ್ತದೆ ಮತ್ತು ಯಾವುದೇ ಜೀವಿಯು ಬದುಕಲು ಸಾಧ್ಯವಿಲ್ಲ. ಭೂಮಿಯು ಈಗಿರುವುದಕ್ಕಿಂತ 10%ರಷ್ಟು ದೊಡ್ಡದಾಗಿದ್ದರೆ ಬಲವಾದ ಗುರುತ್ವಾಕರ್ಷಣೆಯಿಂದಾಗಿ ಹಾನಿಕಾರಕ ಅನಿಲಗಳು ಭೂಮಿಯ ಮೇಲೆ ಸಂಗ್ರಹವಾಗುತ್ತವೆ ಮತ್ತು ಯಾವುದೇ ಜೀವಿಯು ಬದುಕಲು ಸಾಧ್ಯವಿಲ್ಲ. ಇದಕ್ಕೆ ವಿರುದ್ಧವಾಗಿ ಭೂಮಿಯು 10%ರಷ್ಟು ಚಿಕ್ಕದಾಗಿದ್ದರೆ ದುರ್ಬಲವಾದ ಗುರುತ್ವಾಕರ್ಷಣೆಯ ಕಾರಣದಿಂದಾಗಿ ಜೀವಿಸಲು ಅಸಾಧ್ಯವಾಗಿ ನೀರು ಮತ್ತು ಗಾಳಿಯನ್ನು ವಾತಾವರಣದಿಂದ ಹೊರಹಾಕಲಾಗುತ್ತದೆ. ಭೂಮಿ ಮತ್ತು ಸೂರ್ಯನ ನಡುವಿನ ಪ್ರಸ್ತುತ ಅಂತರ ಮತ್ತು ಭೂಮಿಯ ಗಾತ್ರವು ಜೀವಿಗಳು ಅಸ್ತಿತ್ವದಲ್ಲಿರಲು ಉತ್ತಮ ಸ್ಥಿತಿಗಳಾಗಿವೆ. ಇದೆಲ್ಲ ಆಕಸ್ಮಿಕವೇ? ಯೆಶಾಯನು ಅಧ್ಯಾಯ 45 ವಚನ 18. ಆಕಾಶಮಂಡಲವನ್ನು ಸೃಷ್ಟಿಸಿದ ಯೆಹೋವನ ಮಾತನ್ನು ಕೇಳಿರಿ. ಆತನೇ ದೇವರು, ಭೂಲೋಕವನ್ನು ನಿರ್ಮಿಸಿ ರೂಪಿಸಿ ಸ್ಥಾಪಿಸಿದನು. ಅದನ್ನು ಶೂನ್ಯಸ್ಥಾನವಾಗಿರಲೆಂದು ಸೃಷ್ಟಿಸದೆ ಜನನಿವಾಸಕ್ಕಾಗಿಯೇ ರೂಪಿಸಿದನು. ಆಕಾಶ ಮತ್ತು ಭೂಮಿಯನ್ನು ಸೃಷ್ಟಿಸಿ ಮತ್ತು ಅದನ್ನು ಜನನಿವಾಸಕ್ಕಾಗಿ ಮಾಡಿದವರು ದೇವರು. ದೇವರ ಅಸ್ತಿತ್ವವು ಪರಲೋಕವು ಅಸ್ತಿತ್ವದಲ್ಲಿದೆ ಎಂದು ಹೇಳುತ್ತದೆ. ಪ್ರಕಟಣೆ ಅಧ್ಯಾಯ 21 ವಚನ 1. ತರುವಾಯ ನೂತನಾಕಾಶಮಂಡಲವನ್ನು ನೂತನ ಭೂಮಂಡಲವನ್ನು ಕಂಡೆನು. ಇನ್ನು ಮರಣವಿರುವುದಿಲ್ಲ. ನೂತನಾಕಾಶಮಂಡಲ ಮತ್ತು ನೂತನ ಭೂಮಂಡಲವು ಪರಲೋಕವಾಗಿದೆ. ನಾವು ಪರಲೋಕ ರಾಜ್ಯಕ್ಕೆ ಹೇಗೆ ಹೋಗಬಹುದು? ಬಾಹ್ಯಾಕಾಶಕ್ಕೆ ಹೋಗಲು ನಾವು ಬಾಹ್ಯಾಕಾಶ ಉಡುಪನ್ನು ಧರಿಸುವಂತೆಯೇ ನಾವು ಮರಣವಿಲ್ಲದ ಪರಲೋಕಕ್ಕೆ ಹೋಗಲು ನಿತ್ಯ ಜೀವವನ್ನು ಸ್ವೀಕರಿಸಬೇಕು. ನಾವು ನಿತ್ಯ ಜೀವವನ್ನು ಹೇಗೆ ಸ್ವೀಕರಿಸಬಹುದು? ಯೋಹಾನನು ಅಧ್ಯಾಯ 6 ವಚನ 54. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ.
ನಾವು ಯೇಸುವಿನ ಮಾಂಸ ಮತ್ತು ರಕ್ತವನ್ನು ಹೇಗೆ ತಿಂದು ಕುಡಿಯಬಹುದು? ಲೂಕನು ಅಧ್ಯಾಯ 22 ವಚನ 15. ನಿಮ್ಮ ಸಂಗಡ ಈ ಪಸ್ಕದ ಊಟವನ್ನು ಮಾಡುವುದಕ್ಕೆ ಕುತೂಹಲದಿಂದ ಅಪೇಕ್ಷಿಸಿದ್ದೇನೆ. ಬಳಿಕ ಆತನು ರೊಟ್ಟಿಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಮುರಿದು, ಇದು ನಿಮಗೋಸ್ಕರ ಕೊಟ್ಟಿರುವ ನನ್ನ ದೇಹ. ಈ ಪಾತ್ರೆಯು ನಿಮಗೋಸ್ಕರ ಸುರಿಸಲ್ಪಡುವ ನನ್ನ ರಕ್ತದಿಂದ ಸ್ಥಾಪಿತವಾಗುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ. ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷಾರಸವು ಅವರ ಮಾಂಸ ಮತ್ತು ರಕ್ತವಾಗಿದೆ ಎಂದು ಯೇಸು ಹೇಳಿದರು. ನಾವು ಹೊಸ ಒಡಂಬಡಿಕೆಯ ಪಸ್ಕವನ್ನು ಆಚರಿಸುವ ಮೂಲಕ ನಿತ್ಯ ಜೀವವನ್ನು ಹೊಂದಿ ಪರಲೋಕವನ್ನು ಪ್ರವೇಶಿಸಬಹುದು. ದಯವಿಟ್ಟು ಹೊಸ ಒಡಂಬಡಿಕೆಯ ಪಸ್ಕ ಹಬ್ಬವನ್ನು ಆಚರಿಸಿ ಮತ್ತು ನಿತ್ಯ ಜೀವದ ಆಶೀರ್ವಾದವನ್ನು ಸ್ವೀಕರಿಸಿರಿ.